So day two of Vedic grid, Vedic grid ಕ್ಲಾಸಸ್ನ ಎರಡನೇ ದಿನ. ಮೊದಲನೇ ದಿನ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ವೀಡಿಯೋ ಸಿಕ್ಕಲಿಲ್ಲ ಅಂತಂದರೆ ಡೌನ್ ಡಿಸ್ಕ್ರಿಪ್ಷನಲ್ಲಿ ಪ್ಲೇಲಿಸ್ಟ್ ಇದೆ, ಒಂದಷ್ಟು ಲಿಂಕ್ಗಳು ಬೇಕಾಗಿರೋಂಥ ಲಿಂಕ್ಗಳಿವೆ, ಎಲ್ಲನೂ ಒಂದ್ಸಲ ಚೆಕ್ ಮಾಡಿ. ಪ್ಲೇಲಿಸ್ಟ್ ವೇದಿಕ್ ಗ್ರಿಡ್ ಕ್ಲಾಸಸ್ ಅಂತಲೇ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ವೇದಿಕ್ ಗ್ರಿಡ್ ಯಾವ ರೀತಿ ಬರೆಯುವಂಥದ್ದು ಮತ್ತು ವೇದಿಕ್ ಗ್ರಿಡ್ಡನ್ನು ಕ್ಲಾಸಸ್ ಡೇ ಒನ್ ಕ್ಲಾಸಸ್ ಏನಿತ್ತು ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಡೇ ಟು. ಡೇ ಒನ್ನಲ್ಲಿ ಯಾವ ರೀತಿ ಚಾರ್ಟ್ ಬರೆಯೋದು ಮತ್ತು ಯಾವ ರೀತಿ ಒಂದು ಪ್ಲೇನ್ಸ್ಗಳಿದ್ದರೆ ಏನಾಗುತ್ತೆ ಅಂತ ಹೇಳಿದ್ದೆ. ಬಟ್ ಯಾವ್ದಾದ್ರು ಸಂಖ್ಯೆಗಳ ಮಿಸ್ ಆಗಿದ್ರೆ ಏನಾಗುತ್ತೆ ಅನ್ನೋದನ್ನು ಈಗ ಕಲಿತು ಹೋಗೋಣ. ಉದಾಹರಣೆಗೆ ನಿಮ್ಮ ಒಂದು ಈ ಒಂದು ಮೆಂಟಲ್ ಪ್ಲೇನಲ್ಲಿ ಇಲ್ಲಿ ಮೂರು ಒಂದು ಒಂಬತ್ತಿರೋ ಕಡೆ ಮೂರು ಒಂದು ಮಾತ್ರ ಇತ್ತು ಅಂದರೆ ಏನಂತ ತೋರಿಸುತ್ತೆ ಅಂತ. ಮೂರು ಒಂದು ಮಾತ್ರ ಇದು, ಒಂಬತ್ತಿಲ್ಲ ಅಂದರೆ ಇದು ನಮ್ಮ ಬುದ್ಧಿವಂತಿಕೆನ ತೋರಿಸುತ್ತೆ. ಈ ರೀತಿ ಕಾಂಬಿನೇಷನ್ ಇರುವಂಥವರು ತುಂಬ ಬುದ್ಧಿವಂತರಾಗಿರ್ತೀರ. ಡಾಕ್ಟರ್ಸ್ಗಳಿಗೆ ತುಂಬ ಒಳ್ಳೆಯದು, ಒಳ್ಳೆ ಮರ್ಯಾದೆ ಘನತೆ ಗೌರವವನ್ನು ಕೊಡುತ್ತೆ. ಸಿಂಪಲ್ ಆಗಿ ಒಂದೇ ಪದದಲ್ಲಿ ಹೇಳ್ಬೇಕಂದ್ರೆ ಇದು ಬುದ್ಧಿವಂತಿಕೆನ ತೋರಿಸುತ್ತೆ. ಜ್ಯೋತಿಷ್ಯ ಫೀಲ್ಡಲ್ಲಿ ಯಾರು ಎಕ್ಸೆಲ್ ಆಗಬೇಕು ಅನ್ನೋರಿಗೆ ಈ ಕಾಂಬಿನೇಷನ್ ಇದ್ದರೆ ಒಳ್ಳೆಯದು, ಆಯಿತಾ? ಸೊ ಹಾಗಾಗಿ ತ್ರೀ ಒನ್ ಕಾಂಬಿನೇಷನ್ ಈ ಒಂದು ಗ್ರಿಡ್ನಲ್ಲಿ ಒಳ್ಳೆಯದು, ಸಮಸ್ಯೆ ಇಲ್ಲ. ನಿಮ್ಮ ಚಾರ್ಟಲ್ಲಿ ಒಂದು ಒಂಬತ್ತಿದ್ದು ಮೂರನೇ ಸಂಖ್ಯೆ ಇಲ್ಲ ಅಂದರೆ ಏನಾಗುತ್ತೆ ಅಂತ ಈ ಟೈಮಲ್ಲಿ ಏನಾಗುತ್ತೆ, ಒಂದು ಒಂಬತ್ತು ಕಾಂಬಿನೇಷನ್ ಯಾವಾಗಲೂ ಇನ್ನೊಬ್ಬರ ಕೆಳಗಡೆ ಕೆಲಸ ಮಾಡೋದಕ್ಕೆ ಇಷ್ಟ ಇರಲ್ಲ. ಕೋಪ, ಇದು ಮೊಂಡತನ, ಹಠ, ಯಾವಾಗಲೂ ನೀವು ಫ್ರೀಯಾಗಿರೋಕ್ಕೆ ಇಷ್ಟಪಡ್ತೀರ. ಓವರ್ ಕಾನ್ಫಿಡೆನ್ಸ್ ಕೂಡ ಇರುತ್ತೆ, ಮತ್ತು ಶಾರ್ಟ್ ಟೆಂಪರ್, ತುಂಬ ಬೇಗ ಬಾಯಿ ಬಾಯಿ ಮಾತುಗೂ ಸುಮ್ಮನೆ ಕೋಪ ಆಗ್ತೀರ. ಈ ರೀತಿ ಬಿಹೇವಿಯರ್ನ ತೋರಿಸುತ್ತೆ. ಹಾಗಾಗಿ ಇದು ಸ್ವಾಭಿಮಾನ, ಘನತೆ, ಗೌರವ ಮತ್ತು ನಿಮ್ಮ ಕೋಪನ ತೋರಿಸುತ್ತೆ. ಇದು ಕೆಲವು ಸಲ ಒಳ್ಳೆಯದು, ಕೆಲವು ಸಲ ಕೆಟ್ಟದು. ಹಾಗಾಗಿ ಇದು ನಿಮ್ಮ ಲೈಫಲ್ಲಿ ಯಾವ ರೀತಿ ಎಫೆಕ್ಟ್ ತೋರಿಸುತ್ತೆ ಅದು ನಿಮಗೆ ಬಿಟ್ಟಿತ್ತು. ನಿಮಗೆ ಘನತೆ ಗೌರವನ ಹೆಚ್ಚು ಅಂದಾಗ ನಾವು ಅದನ್ನು ಬಿಟ್ಟು ಮಾಡಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಸ್ವಭಾವ ಯಾವ ರೀತಿ ಇರುತ್ತೆ ಅಂದರೆ ಕೋಪ, ಆರೋಗೆನ್ಸ್ ಮತ್ತು ಯಾರಿಗೂ ಬಗ್ಗಲ್ಲ, ಈ ರೀತಿ ಇರ್ತೀರ. ಆರು ಏಳು ಇದ್ದು ಐದನೇ ನಂಬರ್ ಇಲ್ಲ ಅಂತ ಏನಾದ್ರು ಇತ್ತು ಅಂತಂದರೆ ಇಲ್ಲೇನಾಗುತ್ತೆ ಅಂತಂದರೆ ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಲ್ಲಿ ಐದನೇ ನಂಬರ್ ಮಿಸ್ಸಿಂಗ್ ಇದೆ ಅಲ್ಲಿ ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದರ ಜೊತೆಯಲ್ಲಿ ಎಕ್ಸ್ಟ್ರಾ ಮೆರಿಟಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅಂದರೆ ಅನೈತಿಕ ಚಟುವಟಿಕೆ ಆ ರೀತಿ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಏಳನೇ ನಂಬರ್ ಜಾಸ್ತಿ ಇರುವಂತಹದ್ದು ಡೇಟ್ ಆಫ್ ಬರ್ತಲ್ಲಿ ಒಳ್ಳೆಯದಲ್ಲ, ಆಯಿತಾ? ಮ್ಯೂಸಿಕ್ ಇಷ್ಟ, ಆರ್ಟ್ಸ್ ಇಷ್ಟ, ಹೊರಗಡೆ ಸುತ್ತಾಡೋದು ಇಷ್ಟ, ಟ್ರಾವೆಲ್ ಮಾಡೋದಿಷ್ಟ. ತುಂಬ ಬೇಗ ಈ ಲವ್ವಲ್ಲಿ ಅಫೇರ್ಗಳಲ್ಲಿ ಬೀಳೋದು ಸ್ವಲ್ಪ ಚಾನ್ಸಸ್ ಇರೋದು ಜಾಸ್ತಿ ಇರುತ್ತೆ. ನೀವು ಯಾವಾಗಲೂ ಕೂಡ ನಿಮ್ಮ ಒಂದು ಬೆಡ್ರೂಮ್ ಏನಿರುತ್ತೆ ಬೆಡ್ರೂಮ್ನ ಕ್ಲೀನಾಗಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಎಲ್ಲರೂ ಈ ರೀತಿಯೇ ಇರ್ತಾರ ಅಂತಂದರೆ ಕಾಂಬಿನೇಷನ್ಸ್ ಮೇಲೆ, ಡೇಟ್ ಆಫ್ ಬರ್ತ್ ಕಾಂಬಿನೇಷನ್ ಮೇಲೆ depend. Date of birth combination ಕಳಿಸಿ ಅಥವಾ ಚಾರ್ಟ್ ಬರೆದು ಮೇಲ್ಗಡೆ ನಿಮ್ಮ ಕಾಂಬಿನೇಷನ್ ಬರೆದು ಕಳಿಸಿ. ಮೂರನೇದು ಬಂದು, ನಾಲ್ಕನೇದು ಬಂದು ಸೆವೆನ್ ಆ್ಯಂಡ್ ಫೈವ್ ಕಾಂಬಿನೇಷನ್, ಏಳು ಐದು ಇದೆ, ಆರನೇ ನಂಬರ್ ಇಲ್ಲ ಅಂತ. ಈಗೇನು ಮಾಡುತ್ತೆ, ಏಳು ಮತ್ತು ಐದು ಎಲ್ಲೋ ಒಂದು ಕಡೆ ಬುದ್ಧಿವಂತಿಕೆನೇ ತೋರಿಸುತ್ತೆ. ಸಂಬಂಧಗಳಲ್ಲಿ ಏಳನೇ ನಂಬರ್ ಸ್ವಲ್ಪ ಸಮಸ್ಯೆ ತಂದು ಕೊಡುತ್ತೆ. ಐದನೇ ನಂಬರ್ ಬಂದು ಸ್ವಲ್ಪ ಎಲ್ಲ ಕಡೆ ಮಾತುಗಾರಿಕೆ ಜಾಸ್ತಿ ತೋರಿಸುತ್ತೆ. ಎಲ್ಲೋ ಒಂದು ಕಡೆ ಎಲ್ಲೋ ನಿಮ್ಮ ಮಾತಿನಿಂದ ಸಂಬಂಧಗಳಲ್ಲಿ ಸಮಸ್ಯೆನ ಅಥವಾ ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂತಹ ಸಮಸ್ಯೆಗಳನ್ನ ತಂದುಕೊಳ್ಳಬಹುದು.
ತುಂಬ ಬುದ್ಧಿವಂತರಾಗಿರ್ತೀರಾ, ನೋಡೋದು ಚೆನ್ನಾಗಿರ್ತೀರ, ದುಡ್ಡು ಕಾಸು ಕೂಡ ಬರುತ್ತೆ. ಏಳನೇ ನಂಬರ್ ಜಾಸ್ತಿ ಇರೋದ್ರ ಮೇಲೆ ಡಿಪೆಂಡು, ಒಂದು ಎರಡು ಇತ್ತು ಅಂದ್ರೆ ಸಮಸ್ಯೆ ಇಲ್ಲ. ಏಳನೇ ನಂಬರ್ ಜಾಸ್ತಿ ಇತ್ತು ಅಂದರೆ ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಆ ರೀತಿ, ಇಲ್ಲಾಂದ್ರೆ ಅವಶ್ಯಕತೆ ಇಲ್ಲ. ಜನಗಳಿಗೆ ಬುದ್ಧಿ ಹೇಳೋದು, ಜನಗಳನ್ನು ಕೂರಿಸ್ಕೊ ಮಾತಾಡೋದು, ಜನಗಳ ಕಷ್ಟ ಸುಖನ ಕೇಳೋದು, ಈ ಒಂದು ಕ್ವಾಲಿಟೀಸ್ಗಳೇನಿದೆ ನಿಮಗೆ ತುಂಬ ಚೆನ್ನಾಗಿದೆ, ಆಯಿತಾ? ಜನಗಳ ಬಗ್ಗೆ ತುಂಬ ಚೆನ್ನಾಗಿ ಕೇರ್ ಮಾಡ್ತೀರಾ, ಜನಗಳ ಬಗ್ಗೆ ತುಂಬ ಚೆನ್ನಾಗಿ ನೋಡ್ಕೋತೀರಾ, ಈ ಗುಣ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಹಾಗೆಯೇ ಎರಡು ಮತ್ತು ನಾಲ್ಕು ಈ ಕಾಂಬಿನೇಷನ್ ಇದ್ದಾಗ ಮಾನಸಿಕವಾಗಿ ನೀವು ಕನ್ಫ್ಯೂಷನ್ಗಳು, ಗೊಂದಲಗಳು, ಚಿಂತೆಗಳು ಮತ್ತು ಆರೋಗ್ಯ ಸಮಸ್ಯೆ, ಸ್ಕಿನ್ ರಿಲೇಟೆಡ್ ಸಮಸ್ಯೆಗಳಾಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಈ ಕಾಂಬಿನೇಷನ್ ಯಾವಾಗಲೂ ಕಷ್ಟನೇ ತೋರಿಸುತ್ತೆ ಕೆಳಗಿರುವಂಥ ನನಗೆ ಸಂಖ್ಯೆಗಳು. ಹಾಗಾಗಿ ನಿಮಗೆ ಈ ಒಂದು ಕಾಂಬಿನೇಷನ್ ಇತ್ತು ಅಂತಂದರೆ ಆರೋಗ್ಯದಲ್ಲಿ ಏರುಪೇರು ಮತ್ತು ಸ್ಕಿನ್ ರಿಲೇಟೆಡ್ ಇನ್ಫೆಕ್ಷನ್ಗಳಾಗೋ ಚಾನ್ಸಸ್ನ ಜಾಸ್ತಿ ತೋರಿಸುತ್ತೆ. ಈ ಕಾಂಬಿನೇಷನ್ ಇದ್ದರೆ ಸ್ವಲ್ಪ ಜೋಪಾನ. ನೆಕ್ಸ್ಟ್ ಬಂದು ಏಯ್ಟ್ ಫೋರ್ ಕಾಂಬಿನೇಷನ್, ಎಂಟು ನಾಲ್ಕು ಮಾತ್ರ ಇದೆ, ಎರಡನೇ ಸಂಖ್ಯೆ ಇಲ್ಲ ಅಂತಂದರೆ ಕಂಡೀಷನ್ಸ್ಗಳು ಮ್ಯಾಚ್ ಆಗಬೇಕು, ಕಂಡೀಷನ್ಸ್ಗಳನ್ನ ರೂಲ್ಸ್ ಇದು ಮಾಡಬೇಡಿ. ಎಂಟು ನಾಲ್ಕು ಮಾತ್ರ ಇರಬೇಕು, ಎರಡನೇ ನಂಬರ್ ಇರಬಾರ್ದು. ಹಾಗಿದ್ದಾಗ ಏನಾಗ್ತದೆ ಅಂತಂದರೆ ಈ ಪ್ರಾಬ್ಲಮ್ಗಳು, ಆಯಿತಾ? ಸೊ ಏನೇ ಒಂದು ಒಳ್ಳೇದು ಮಾಡಬೇಕಂದ್ರೆ ನಿಧಾನ, ಕೆಟ್ಟ ಯೋಚನೆಗಳು, ಆಲೋಚನೆಗಳು, ಆರೋಗ್ಯದಲ್ಲಿ ಸಮಸ್ಯೆ ಮತ್ತು ಅಡಿಕ್ಷನ್, ಯಾವ್ದಾದ್ರು ಒಂದು ಚಟಕ್ಕೆ ನಿಮ್ಮ ಒಂದು ಅಡಿಕ್ಟ್ ಆಗಿರ್ತೀರ. ಮತ್ತು ಆಕ್ಸಿಡೆಂಟನ್ನು ಚಾನ್ಸಸ್ ಜಾಸ್ತಿ ಇರುತ್ತೆ ಈ ಕಾಂಬಿನೇಷನ್ ಅಂತವ್ರು, ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ, ಹುಷಾರಾಗಿರಿ. ಕೆಟ್ಟ ಅಭ್ಯಾಸಗಳ ಮೇಲೆ ಈ ವ್ಯಕ್ತಿಗಳು ಹೋಗಿಲ್ಲ ಅಂದರೆ ಹಠ, ಸ್ವಾಭಿಮಾನ, ಕೋಪದಿಂದ ಜೀವನದಲ್ಲಿ ಗೆಲ್ಲುವಂಥ ವ್ಯಕ್ತಿಗಳು ಇವರು. ಅಂದರೆ ಕೆಟ್ಟ ಅಭ್ಯಾಸಗಳಿಗೆ ಹೋಗಬಾರ್ದು, ಕೆಟ್ಟ ಅಭ್ಯಾಸಗಳಿಗೆ ಬೀಳಬಾರ್ದು. ನೆಕ್ಸ್ಟ್ ಬಂದು ತ್ರೀ ಸಿಕ್ಸ್, ಮೂರು ಆರು ಇದ್ದು ಎರಡನೇ ಸಂಖ್ಯೆ ಇಲ್ಲ ಅಂತಂದರೆ ಇದೇನಾಗುತ್ತೆ ಅಂದರೆ ಮಾತುಗಾರಿಕೆ ಕೊಡುತ್ತೆ, ದುಡ್ಡು ಕಾಸನ್ನು ಕೂಡ ಕೊಡುತ್ತೆ ಎಲ್ಲೋ ಒಂದು ಕಡೆ. ಅಂದರೆ ಇದೇನಂದರೆ ಜೀವನದಲ್ಲಿ ಸಡನ್ನಾಗಿ ಯಾವುದೋ ಒಂದು ಟೈಮಲ್ಲಿ ಕಂಪ್ಲೀಟ್ ಜೀವನ ಚೇಂಜ್ ಆಗ್ಬಿಡುತ್ತೆ. ಮದುವೆ ಆದಾಗ ಆಗ್ಬೋದು, ಮಕ್ಕಳಾದಾಗ ಆಗ್ಬೋದು, ಅಥವಾ ಓದೋ ಟೈಮಲ್ಲಿ ಆಗ್ಬೋದು, ಒಂದೇ ಸಲ ಜೀವನ ಫುಲ್ ಬದಲಾಗ್ಬಿಡುತ್ತೆ. ಅದು ಬಿಟ್ಟು ಬುದ್ಧಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ, ಬುದ್ಧಿವಂತಿಕೆ, teaching ಫೀಲ್ಡಲ್ಲಿ ಇಂಥ ಕಡೆ ಈ ಕಾಂಬಿನೇಷನ್ ಇರುವಂಥವ್ರು ಕೆಲಸ ಮಾಡಿದ್ರೆ ಒಳ್ಳೆಯದು. ಕಾಂಬಿನೇಷನ್ ಚೆನ್ನಾಗಿದೆ, ಕೆಲಸ ಇದು ಉಪಯೋಗಿಸ್ಬೋದು, ಅಂದರೆ ಏನು ಸಮಸ್ಯೆ ಇಲ್ಲ ಇದರಲ್ಲಿ. ಒಂದೇ ಒಂದು ಏನಂದರೆ ಮಾನಸಿಕ ಗೊಂದಲ ಇರುತ್ತಷ್ಟೇ. ತ್ರೀ ಸಿಕ್ಸ್ವರೆಗೂ ಕೂಡ ಸ್ವಲ್ಪ ಈ ನಿರ್ಧಾರಗಳು ತಗೋಬೇಕಾದ್ರೆ ಕನ್ಫ್ಯೂಸ್ ಆಗ್ತೀರ ಅಷ್ಟೇ. ಎರಡು ಆರು ಇತ್ತು ಅಂತ ಏನಂದರೆ ದುಡ್ಡು ಕಾಸು ವಿಷಯದಲ್ಲಿ ಒಳ್ಳೆಯದು, ಎಜುಕೇಷನ್ ವಿಷಯದಲ್ಲಿ ಸಮಸ್ಯೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಜಾಯಿಂಟ್ ಪೇನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬುದ್ಧಿವಂತಿಕೆ ವಿಷಯದಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ಕೋತೀರಾ. ಆರ್ಟ್ಸ್, ಕಾಮರ್ಸ್, ಈ ರೀತಿ ಲಿಟ್ರೇಚರ್ ಈ ರೀತಿ ಅಂತಂದರೆ ಸ್ಟೋರಿಗಳು, ಕಥೆಗಳು ಓದೋದ ವಿಷಯಗಳು ಚೆನ್ನಾಗಿರುತ್ತೆ, ತುಂಬ ಸಾಫ್ಟ್ ಇರ್ತೀರ. ಅದು ಬಿಟ್ಟು ನಿಮಗೆ ಜನಗಳನ್ನ ಅರ್ಥ ಮಾಡ್ಕೊಳ್ಳೋದೆಲ್ಲ ಈಸಿ ಇರುತ್ತೆ. ಎಲ್ಲೋ ಒಂದು ಕಡೆ ಈ ಮೂತ್ರದ ಕಾಯಿಲೆನ ಕೂಡ ಕೊಡುತ್ತೆ. ಇದು ಕಾಯಿಲೆಗಳು ಜಾಸ್ತಿ ಕೊಡ್ತಾ ಇದೆ, ನೀರಿಗೆ ಸಂಬಂಧಪಟ್ಟಂದು ಬಿ ಪಿ ಇಶ್ಯೂ ಈ ಥರ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಕೊಡುತ್ತೆ. ಓವರಾಲ್ ಅಂತ ಒಳ್ಳೇದಲ್ಲ, ಆರು ಎರಡು ಮಾತ್ರ ಇರುವಂಥದ್ದು.
ನೆಕ್ಸ್ಟ್ ಬಂದು ಒನ್ ಆ್ಯಂಡ್ ಸೆವೆನ್, ಒಂದು ಏಳು ಮಾತ್ರ ಇದ್ದು ಎಂಟನೇ ನಂಬರ್ ಇಲ್ಲ ಅಂತಂದರೆ ತುಂಬ ತುಂಬ ಮುಂಚೆ ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಗೌರ್ಮೆಂಟ್ ಜಾಯಿನ್ ಇದು ಜಾಬ್ ಯಾರು ಕೇಳ್ತಾ ಇದ್ದೀರೋ ಅವರಿಗೆ ಈ ಕಾಂಬಿನೇಷನ್ ಇದ್ದರೆ ಒಳ್ಳೆಯದು. ಒನ್ ಸೆವೆನ್ ಕಾಂಬಿನೇಷನ್ ಯಾರಿಗಾರು ಇತ್ತು ಅಂದರೆ ಗೌರ್ಮೆಂಟ್ ಜಾಬ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಗೌರ್ಮೆಂಟ್ ರಿಲೇಟೆಡ್ ವರ್ಕ್ನ ಮಾಡ್ತಾ ಇರ್ತಾರೆ. ಆ ಮಾತು ಕಂಟ್ರೋಲ್ ಮಾಡಬೇಕು. ಸೀಕ್ರೆಟ್ಸ್ಗಳನ್ನ ಇಡೋದ್ರಲ್ಲಿ ಒಳ್ಳೆಯವರಲ್ಲ. ಎಲ್ಲ ವಿಷಯಗಳನ್ನ ಎಲ್ಲ ಕಡೆ ಒದರ್ಕೊ ಬರ್ತೀರ, ಎಲ್ಲ ಕಡೆ ಹೇಳ್ಕೊ ಬರ್ತೀರ. ತುಂಬ ಅಂದರೆ ತುಂಬ ಒಂದು ಒಳ್ಳೆ ವ್ಯಕ್ತಿಯಾಗಿರ್ತೀರ. ಬಟ್ ಎಲ್ಲೋ ಒಂದು ಕಡೆ ಇದೇ ನಿಮಗೆ ಶತ್ರು ಆಗಿ ಕನ್ವರ್ಟ್ ಆಗುತ್ತೆ. ಸೊ ಮಾತನ್ನು ದಯವಿಟ್ಟು ನೀವು ನಿಗಾ ವಹಿಸಬೇಕು, ಮಾತನ್ನು ಕಂಟ್ರೋಲ್ ಮಾಡಬೇಕು. ನೆಕ್ಸ್ಟು ಏಳು ಎಂಟು ಇತ್ತು, ಒಂದೇ ನಂಬರ್ ಇಲ್ಲ. ಈಗೇನಾಗುತ್ತೆ ಅಂದರೆ ಎರಡೂ ಕೂಡ ನೀವು ಸ್ಪಿರಿಚುಯಾಲಿಟಿನ ತೋರಿಸುತ್ತೆ. ಆಧ್ಯಾತ್ಮಿಕ ಜೀವನ, ಆಧ್ಯಾತ್ಮದ ಕಡೆ ಒಲವು, ಈ ರೀತಿ ಕಲಿಯೋ ವಿಷಯಗಳು ಈ ರೀತಿ ಜಾಸ್ತಿ ತೋರಿಸುತ್ತೆ. ಸೊ ಕಲಿಯೋದು ಒಂದು ಬಂದಾಗ ಒಳ್ಳೆಯದು ಕೆಟ್ಟದ್ದು ಎರಡೂ ಇರುತ್ತೆ. ಕೆಟ್ಟ ಅಭ್ಯಾಸಗಳು ಕಲಿಬೇಡಿ. ಯೋಗ, ಅಕಲ್ಟ್ ಅಂದರೆ ಈ ಒಂದು ಇದು ಧ್ಯಾನ, ಯೋಗ, ರಾಜಕೀಯಕ್ಕೆ ಕೂಡ ಒಳ್ಳೆಯದು, ಟೆಂಪ್ರವರಿಯಾಗಿ ತುಂಬ ಒಳ್ಳೆಯದು. ಈ ಕಾಂಬಿನೇಷನ್ಸ್ಗಳು ನೀವು ಉಪಯೋಗಿಸಬಹುದು. ನೀವು ಒಳ್ಳೆಯ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಿ ನಿಮಗೆ ಸಪೋರ್ಟ್ ಆಗ್ತದೆ. ಬಟ್ ನೀವು ಕೆಟ್ಟ ಕೆಲಸಗಳನ್ನ ಮಾಡಿಕೊಂಡ್ರೆ ಎಡವಟ್ಟು ಮಾಡ್ಕೋತೀರಾ. ಸೊ ದಯವಿಟ್ಟು ಜೋಪಾನವಾಗಿರಿ. ಐದು ಒಂಬತ್ತು ಕಾಂಬಿನೇಷನ್ ಮಾತುಗಾರಿಕೆಯಲ್ಲಿ ಬದಲಾವಣೆ, ಮಾತಿನಲ್ಲಿ ತಿರುಚುವಿಕೆ. ನಿಮಗೆ ಯಾವ್ದಾದ್ರು ಕೆಲಸ ಆಗಬೇಕಂದ್ರೆ ಯಾವ ರೀತಿ ಬೇಕಾದರೂ ಮಾತನ್ನು ಬದಲಾಯಿಸ್ಕೋತೀರಾ. ಹಾಗೂ ಮೋಸ ಮಾಡೋ ಒಂದು ಪ್ರವೃತ್ತಿನ ಕೂಡ ತೋರಿಸುತ್ತೆ. Five nine combination sharp minded ಕೂಡ ಇದೆ, ಮತ್ತು ಶಾರ್ಟ್ ಟೆಂಪರ್ ಕೂಡ ಇರ್ತೀರ. ಮಾತಿನಿಂದ ಕೆಲವು ಸಲ ಸಮಸ್ಯೆಗಳನ್ನ ಕೂಡ ಮಾಡ್ಕೋತೀರ. ಈ ರೀತಿಯ combination five and nine. Next ಬಂದು ಫೈವ್ ಫೋರ್ ಕಾಂಬಿನೇಷನ್. ಇಲ್ಲಿ ಸಾಲನ ಸ್ವಲ್ಪ ಪ್ರಮೋಟ್ ಮಾಡುತ್ತೆ. ಐದು ನಾಲ್ಕು ಯಾರಿಗಾರು ಇರೋಂಥವ್ರಿಗೆ. ಕೋರ್ಟ್ ಕೇಸಸ್ ಯಾರಿಗಾರು ಜಾಸ್ತಿ ಪದೇ ಪದೇ ಏನೂ ಮಿಸ್ಟೇಕ್ ಇಲ್ಲದೆ ಕಾಣಿಸ್ತಾ ಇದೆ, ಪದೇ ಪದೇ ಕೋರ್ಟ್ ಕೇಸ್ಗಳೇ ಇದು ಮಾಡ್ತಿದೆ, ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ಅನ್ನೋರು ಐದು ನಾಲ್ಕು ಕಾಂಬಿನೇಷನ್ ನಿಮ್ಮ ಚಾರ್ಟಲ್ಲಿ ಇದೆಯಾ ಅಂತ ನೋಡಿ, ಆಯಿತಾ. ಕೋರ್ಟ್ ಕೇಸಸ್ನ ಜಾಸ್ತಿ ಅಟ್ರ್ಯಾಕ್ಟ್ ಮಾಡುತ್ತೆ, ಫ್ಯಾಮಿಲಿ ಡ್ರಾಮಾನ ಕೂಡ ಜಾಸ್ತಿ ಅಟ್ರ್ಯಾಕ್ಟ್ ಮಾಡುತ್ತೆ, ಮಾನಸಿಕವಾಗಿ ಸ್ವಲ್ಪ ನಿಮ್ಮನ್ನು ಕುಗ್ಗಿಸುತ್ತೆ. ಹಾಗಾಗಿ ಅಂಥ ಒಂದು ಒಳ್ಳೆಯ ಕಾಂಬಿನೇಷನ್ ಇದು ಇರೋದಲ್ಲ. ಇದಕ್ಕೂ ಪರಿಹಾರ ಇದೆ, ನೈನ್ ಫೈವ್ಗೂ ಪರಿಹಾರ ಇದೆ, ಸೆವೆನ್ ಏಯ್ಟ್ಗೂ ಕೂಡ ಪರಿಹಾರ ಇದೆ. ಯಾವ ಥರ ಏನು ಎತ್ತ ಅದನ್ನು ಅವಶ್ಯಕತೆ ಇದ್ದಾಗ ಮಾತಾಡ್ತೀನಿ. ಇದಿಷ್ಟು ಒಂದು ಕಾಂಬಿನೇಷನ್ಸ್ಗಳು. ಈ ರೀತಿ ಪ್ರತಿ ಸಲನೂ ಏನಾಗ್ತದೆ, ಒಂದೊಂದು ಸಂಖ್ಯೆಗಳು ಇಲ್ಲ ಅಂದರೂ ಕೂಡ ಅದರ ರಿಸಲ್ಟ್ ಈ ಒಂದು ವೇದಿಕ್ ಗ್ರಿಡ್ಡಲ್ಲಿ ಬೇರೆ ಆಗುತ್ತೆ. ಇದನ್ನು ನೀವು ದಯವಿಟ್ಟು ನೆನ್ಪಿಟ್ಕೊಂಡಿರಿ. ಡೇ ಒನ್ನಲ್ಲಿ ಏನು ಕ್ಲಾಸಸ್ ಇತ್ತು ಅಂದರೆ ನೀವೇನು ಮಾತಾಡಿದ್ವಿ, ನಾವೇನು ಬೇಸಿಕ್ ಟಾಪಿಕ್ಕು, ಅದರಲ್ಲಿ ಒಂದೊಂದು ಸಂಖ್ಯೆಗಳಿಲ್ಲ ಅಂದರೆ ಈ ರೀತಿ ಇರುತ್ತೆ. ಇದು ಈ ರೀತಿ ಆಯಿತು. ಕೆಲವು ಸಲ ಏನಾಗುತ್ತೆ ಅಂದರೆ ಇಲ್ಲಿರೋ ಸಂಖ್ಯೆ ಇಲ್ಲಿರೋ ಸಂಖ್ಯೆ ಇರುತ್ತೆ, ಈ ಥರ ಮಧ್ಯದ ಸಂಖ್ಯೆ ಇರಲ್ಲ. ಅದನ್ನು ನಾನು ನಾಳೆ ನಾನು ಮುಂಬರೋ ಕ್ಲಾಸಸ್ಸಲ್ಲಿ, ನಾಳೆ ಅಥವಾ ನಾಳಿದ್ದು ನೋಡ್ತೀನಿ, ಆ ಒಂದು ಕ್ಲಾಸಸ್ಸಲ್ಲಿ ನಿಮಗೆ ಅಪ್ಲೋಡ್ ಮಾಡಿ ಯೂಟ್ಯೂಬಲ್ಲಿ ಬಿಡ್ತೀನಿ.